ನಮಸ್ಕಾರ ವೀಕ್ಷಕರೇ, Advik Daily Tipsಗೆ ಸ್ವಾಗತ ಸುಸ್ವಾಗತ. ನೀವು ಏನಾದರೂ ಬೆಳಗಿನ ಜಾವ ಮೂರರಿಂದ ಐದು ಗಂಟೆಯೊಳಗೆ ನಿಮಗೆ ಪದೇ ಪದೇ ಎಚ್ಚರ ಆಗ್ತಾ ಇದ್ದರೆ ನಿಮ್ಮ ಜೀವನದಲ್ಲಿ ಕೆಲವೊಂದು ಘಟನೆಗಳು ನಡೆಯಲಿದೆ ಅಂತ ನೀವು ಅರ್ಥ ಮಾಡಿಕೊಳ್ಳಿ. ಹಾಗಿದ್ರೆ ಈ ರೀತಿಯಾಗಿ ಎಚ್ಚರ ಆದರೆ ಏನೆಲ್ಲ ಆಗಲಿದೆ ಅಂತ ಇವತ್ತು ನಾವು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತಷ್ಟು ಕುತೂಹಲಕಾರಿ ಮಾಹಿತಿಯ ವಿಡಿಯೋವನ್ನು ಮಾಡಲು ನಮಗೆ ಬೆಂಬಲ ನೀಡಿ ಅಂತ ಹೇಳ್ತಾ ಇಂದಿನ ವಿಷಯಕ್ಕೆ ಬರೋಣ. ವೀಕ್ಷಕರೇ, ಸಾಮಾನ್ಯವಾಗಿ ಯಾವ ವ್ಯಕ್ತಿಗಾದರೂ ಕೂಡ ಮುಂಜಾನೆ ಮೂರರಿಂದ ಐದು ಗಂಟೆಯ ಒಳಗೆ ಎಚ್ಚರವಾಗ್ತಾ ಇದ್ದರೆ ಅದು ಸಾಮಾನ್ಯ ಸೂಚನೆಯಲ್ಲ, ಇದು ಅತ್ಯಂತ ಶುಭಕರವಾಗಿದೆ. ಯಾಕೆಂದರೆ ಬಹಳಷ್ಟು ಜನರು ಸೂರ್ಯೋದಯ ಆದರೂ ಸಹ ನಿದ್ರೆಯಿಂದ ಇನ್ನೂ ಎಚ್ಚರವಾಗೋದಿಲ್ಲ. ಅದರಲ್ಲೂ ಕೂಡ ಕೆಲವರಂತೂ ಅಲಾರಾಮ್ ಇಟ್ಟು ಮಲಗಿದ್ರೂ ಬೆಳಗಿನ ಸಮಯ ಎದ್ದೇಳಲು ಬಹಳ ಕಷ್ಟಪಡ್ತಾರೆ. ಇಂತಹ ಜನರ ನಡುವೆ ನೀವು ಏನಾದರೂ Brahma Muhurta ಅಂದರೆ ಬೆಳಗಿನ ಜಾವ ಮೂರರಿಂದ ಐದು ಗಂಟೆಯ ಒಳಗೆ ಎಚ್ಚರವಾಗ್ತಾ ಇದ್ದರೆ ಅದು ನಿಮ್ಮ ಅದೃಷ್ಟ. ಈ ಒಂದು ಶುಭ ಸಮಯದಲ್ಲಿ Brahma ಮುಹೂರ್ತದಲ್ಲಿ ದೊಡ್ಡ ದೊಡ್ಡ ಋಷಿಮುನಿಗಳು ಜಪತಪಗಳನ್ನು ಮಾಡ್ತಿದ್ರು. ಹೀಗಾಗಿ ವ್ಯಕ್ತಿ ತನ್ನ ದಿನವನ್ನು ಈ ಸಮಯದಿಂದ ಆರಂಭ ಮಾಡಿದರೆ ಅತ್ಯಂತ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಇನ್ನು ಬೆಳಗಿನ ಶುಭ ಸಮಯವೆಂದರೆ ಅದು ಬೆಳಗಿನ ಜಾವದ ಮೂರರಿಂದ ಐದು ಗಂಟೆ. ಈ ಒಂದು ಸಮಯದಲ್ಲಿ ದೇವಾನುದೇವತೆಗಳ ಶಕ್ತಿ ಅತ್ಯದ್ಭುತವಾಗಿರ್ತದೆ. ಹಾಗಾಗಿ ನೀವು ಏನಾದರೂ ಪ್ರತಿನಿತ್ಯ ಬೆಳಗಿನ ಜಾವ ಮೂರು ಗಂಟೆಗೆ ಎಚ್ಚರವಾಗ್ತಾ ಇದ್ದರೆ ಇದರ ಸೂಚನೆ ನೀವು ಅಂದುಕೊಂಡ ಕೆಲಸಗಳೆಲ್ಲವೂ ವಿಶೇಷವಾಗಿ ನೆರವೇರುತ್ತದೆ ಎಂದು ಅರ್ಥ ಮಾಡಿಕೊಳ್ಳಿ. ಈ ವೇಳೆ ನೀವು ಪರಮೇಶ್ವರನನ್ನು ಸ್ಮರಿಸುವ ಮೂಲಕ ನಿಮ್ಮ ಕೋರಿಕೆಗಳನ್ನು ಶೀಘ್ರವಾಗಿ ನೆರವೇರಿಸಿಕೊಳ್ಬಹುದು. ವೀಕ್ಷಕರೇ, ಇನ್ನು Brahma ಮುಹೂರ್ತದಲ್ಲಿ ಎಚ್ಚರಗೊಳ್ಳುವವರ ಮನಸ್ಸು ಸಂಪೂರ್ಣ ಶಾಂತವಾಗಿರ್ತದ. ಅಷ್ಟೇ ಅಲ್ಲದೆ ಅವರ ಆರೋಗ್ಯ ಕೂಡ ಸ್ಥಿರವಾಗಿರ್ತದೆ. ಯಾವ ಕೆಲಸ ಮಾಡಿದ್ದರೂ ಪೂರ್ತಿ ಶ್ರದ್ಧೆಯಿಂದ ಅವರು ಮಾಡ್ತಾರೆ. ಈ Brahma ಮುಹೂರ್ತದಲ್ಲಿ ಎಚ್ಚರಗೊಳ್ಳುವವರಿಗೆ ಸುಳ್ಳು ಹೇಳುವವರು ಹಾಗೂ ದ್ವೇಷಿಗಳನ್ನು ಕಂಡ್ರೆ ಸಹಿಸಿಕೊಳ್ಳಲು ಆಗೋದಿಲ್ಲ. ಅಲ್ಲದೆ ಯಾರ ಮನಸ್ಸನ್ನು ನೋಯಿಸಲು ಇವರು ಇಷ್ಟಪಡೋದಿಲ್ಲ. ಇನ್ನು Brahma ಮುಹೂರ್ತದಲ್ಲಿ ಏಳುವವರು ತಮ್ಮ ಸುತ್ತಮುತ್ತಲಿನ ವ್ಯಕ್ತಿಗಳು ಕಷ್ಟದಲ್ಲಿದ್ದರೆ ಎಂದಿಗೂ ಸಹಿಸೋದಿಲ್ಲ, ಅವರಿಗೆ ನೆರವಾಗಿರ್ತಾರೆ. ಅಲ್ಲದೆ ತಂದೆ ತಾಯಿ ಹಿರಿಯರನ್ನು ಕೂಡ ಇವರು ಹೆಚ್ಚು ಗೌರವಿಸ್ತಾರೆ.
ವೀಕ್ಷಕರೇ, ಸೂರ್ಯೋದಯಕ್ಕೂ ಮುನ್ನವೇ ಎದ್ದು ಕೆಲಸಗಳನ್ನು ಆರಂಭಿಸಿದರೆ ಆ ಕೆಲಸಗಳಲ್ಲಿ ಜಯವನ್ನು ಸುಲಭವಾಗಿ ಸಾಧಿಸಬಹುದು. ಯಾರ ಮನೆಯಲ್ಲಿ ಸೂರ್ಯೋದಯಕ್ಕೂ ಮೊದಲೇ ಎದ್ದು ಆ ಮನೆ ಅಂಗಳವನ್ನು ಶುಚಿಗೊಳಿಸಿ ರಂಗೋಲಿಯನ್ನು ಹಾಕುತ್ತಾರೋ ಆ ಮನೆಗೆ ಲಕ್ಷ್ಮೀದೇವಿಯ ಅನುಗ್ರಹ ಸದಾ ಇರುತ್ತದೆ. ಮೇಲಾಗಿ ಸೂರ್ಯದೇವರ ಅನುಗ್ರಹಕ್ಕೂ ಕೂಡ ಪಾತ್ರನಾಗುತ್ತಾನೆ. ವೀಕ್ಷಕರೇ, ಇಂತಹ ಶಕ್ತಿಶಾಲಿ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಂಡಾಗ ನಕಾರಾತ್ಮಕ ಯೋಚನೆಗಳನ್ನು ಮಾಡುತ್ತಾ ದಿನ ಆರಂಭಿಸಬಾರದು. ಬದಲಾಗಿ ಧನಾತ್ಮಕ ಆಲೋಚನೆಯನ್ನು ಮಾಡಬೇಕು. ದೇವರ ನಾಮಸ್ಮರಣೆ, ಪೂಜೆ, ಜಪತಪಗಳೊಂದಿಗೆ ಶುಭಕರ ವಸ್ತುಗಳನ್ನು ನೋಡುತ್ತಾ ದಿನವನ್ನು ಆರಂಭಿಸಬೇಕು. ಹೀಗೆ ಮಾಡಿದರೆ ಆ ದಿನವೆಲ್ಲ ನೀವು ಮಾಡುವ ಎಲ್ಲ ಕೆಲಸದಲ್ಲೂ ಕೂಡ ಯಶಸ್ಸು ಕಟ್ಟಿಟ್ಟ ಬುತ್ತಿ. ವೀಕ್ಷಕರೇ, ಸೂರ್ಯದೇವನ ಮೊದಲ ಕಿರಣ ಯಾವ ಮನುಷ್ಯನನ್ನ ತಾಕುತ್ತದೆ ಆ ಮನುಷ್ಯನಿಗೆ ಹೆಜ್ಜೆ ಹೆಜ್ಜೆಗೂ ಕೂಡ ಅದೃಷ್ಟ ಏರ್ಪಡುತ್ತದೆ. ವೇದ ಪುರಾಣಗಳಲ್ಲಿ ಸೂರ್ಯದೇವನನ್ನ ಕಾಮಧೇನುವಿಗೆ ಹೋಲಿಸಿದ್ದಾರೆ. ಯಾಕೆಂದರೆ ಹೇಗೆ ಕಾಮಧೇನು ಪ್ರತಿಯೊಬ್ಬ ವ್ಯಕ್ತಿಯ ಆಸೆಗಳನ್ನು ಪೂರೈಸುತ್ತದೆಯೋ ಹಾಗೆ ಸೂರ್ಯಕಿರಣಗಳು ಸಹ ಮನುಷ್ಯನ ಪ್ರತಿಯೊಂದು ಆಸೆಯನ್ನು ಪೂರೈಸುತ್ತದೆ. ಸೂರ್ಯನ ಕಿರಣಗಳು ಮನುಷ್ಯನಿಗೆ ಹೆಚ್ಚು ಧನಾತ್ಮಕ ಶಕ್ತಿಯನ್ನು ನೀಡುತ್ತದೆ. ಒಂದು ವೇಳೆ ನೀವು ಅಂದುಕೊಳ್ಳದೆ ಬ್ರಹ್ಮ ಮುಹೂರ್ತದಲ್ಲಿ ಆಗಾಗ ನಿಮಗೆ ಎಚ್ಚರವಾಗ್ತಾ ಇದ್ದರೆ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರಲು ಆರಂಭವಾಗುತ್ತದೆ. ಇನ್ನು ಆರೋಗ್ಯದ ದೃಷ್ಟಿಯಿಂದ ನೋಡೋದಾದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದೇಳುವುದು ತುಂಬ ಉಪಯುಕ್ತಕಾರಿ. ಈ ಸಮಯದಲ್ಲಿ ಮಾಡುವ ಧ್ಯಾನವೂ ಕೂಡ ಬಹಳ ಶ್ರೇಷ್ಠಕರ. ಈ ಸಮಯದಲ್ಲಿ ಮಾಡುವ ಧ್ಯಾನದಿಂದ ಜೀವನದಲ್ಲಿ ನೀವು ಅಂದುಕೊಳ್ಳುವ ಕೆಲಸದ ಕಡೆ ಏಕಾಗ್ರತೆ ಹೆಚ್ಚಾಗಿ ಭಗವಂತನ ಅನುಗ್ರಹ ಕೂಡ ನಿಮಗೆ ಉಂಟಾಗುತ್ತದೆ. ಈ ಒಂದು ಸಮಯದಲ್ಲಿ ಸಿಗುವ ಪರಿಶುದ್ಧ ಗಾಳಿಯೂ ಕೂಡ ನಮ್ಮ ದೇಹಕ್ಕೆ ಸೇರಿ ದೇಹದ ಪ್ರತಿ ಮೂಲೆ ಮೂಲೆಗೂ ನರ ನಾಡಿಗಳಿಗೂ ಕೂಡ ಶುದ್ಧ ಆಮ್ಲಜನಕವನ್ನು ಸರಬರಾಜು ಮಾಡುತ್ತದೆ. ಇದರಿಂದ ಉತ್ತಮ ಆರೋಗ್ಯಕ್ಕೆ ಹಾಗೂ ದೇಹಕ್ಕೆ ವಿಶೇಷ ಬಲ ಉಂಟಾಗುತ್ತದೆ. ಸ್ನೇಹಿತರೆ, ನೋಡಿದ್ರಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ ಎಚ್ಚರಗೊಳ್ಳೋದ್ರಿಂದ ಏನೆಲ್ಲ ಆಗಲಿದೆ ಅಂತ. ಇದೇ ತರಹದ ಪ್ರತಿದಿನದ ಜೀವನಕ್ಕೆ ಸಹಾಯಕವಾಗುವ ಮಾಹಿತಿಗಾಗಿ ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮಸ್ಕಾರ.